ಚಿನ್ನಿ,
ಅವ್ರಿಗೊಂಚೂರು ಜಾಗ ಮಾಡ್ಕೊಡಿ.
elumale ಬಗ್ಗೆ ಏನ್ ಹೇಳ್ತೀರಿ?
elumale ಏನಿಲ್ಲ ಮೇಡಮ್, ಒಂದು ಗುಡ್ ಎಕ್ಸ್ಪೀರಿಯನ್ಸ್ ಇದು. ನೀವು ಥಿಯೇಟರ್ ಬಂದ್ರೆ ಎಲ್ಲರೂ ಕೂಡ ಎಂಟರ್ಟೈನ್ ಆಗ್ತೀರಾ, ಎಮೋಷನಲಿ ಕನೆಕ್ಟ್ ಆಗ್ತೀರಾ.
ಹ್ಮ್
ಒಂದ್ ಒಳ್ಳೆ ಬೆಸ್ಟ್ ಸಿನಿಮಾ ನೋಡಿದ ಒಂದು ಫೀಲ್ ಅಂತೂ ಬರುತ್ತೆ ನಿಮ್ಗೆ.
ಹ್ಮ್ ಹ್ಮ್ ಹ್ಮ್
ಸಿನಿಮಾ ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಿರುವಂತ ಪಾತ್ರಗಳು, ನೀವು ನೈಜ ಜೀವನದಲ್ಲಿ ಕಂಡಿರುವಂತ ಪಾತ್ರಗಳು, ನಿಮ್ಮ ಫ್ಯಾಮಿಲಿ ಪಾತ್ರಗಳು, ನೀವು ಇಷ್ಟಪಡುವಂತ ಪ್ರೀತಿಯಿಂದ ಇಷ್ಟಪಡುವಂತ ಹುಡುಗಿ, ಪ್ರೀತಿಯಿಂದ ಇಷ್ಟಪಡುವಂತ ಹುಡುಗ ಎಲ್ಲರೂ ಕನೆಕ್ಟ್ ಆಗ್ತಾರೆ.
ಓಕೆ, ಈಗ ನೀವು ವೇದಿಕೆ ಮೇಲೆ ನಿಮ್ಮ ಹೆಂಡತಿಗೆ ಚಿನ್ನಿ ಅಂತ ಕರೆದ್ರಿ.
ಇಷ್ಟ ಆಗುತ್ತೆ.
ಸೊ ಸಿನಿಮಾದಲ್ಲಿ ಹೀರೋಯಿನ್ ಹೆಸರು ಕೂಡ ಚಿನ್ನಿ ಇದೆ.
ಬಾಯ್ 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 ಮೇಡಮ್.
ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಿ? ಚಿನ್ನಿ ಬಗ್ಗೆ ಏನ್ ಹೇಳ್ತೀರಿ?
ಇಲ್ಲ, ಚಿನ್ನಿ ಅನ್ನೋದು ಆಕ್ಚುಲಿ ಕಾಮನ್ ವರ್ಡ್ ಮೇಡಮ್. ಅದು ಎಲ್ರು ಕೂಡ ಮಕ್ಕಳಿಂದ ಹಿಡಿದು ತಮ್ಮನ್ನ ಇಷ್ಟಪಡೋ ಎಲ್ರಿಗೂ ಅದನ್ನೊಂದು ಕಾಮನ್ ಆಗಿ ಬಳಸ್ತಾರೆ.
ಯಾ ಹಾ
ಹಾಗಾಗಿ ಆ ಸಿನಿಮಾದಲ್ಲಿ ನೋಡ್ಬೇಕಾದ್ರೆ ಆ ಚಿನ್ನಿ ಕ್ಯಾರೆಕ್ಟರ್ ಪ್ರತಿಯೊಬ್ಬರು ಕನೆಕ್ಟ್ ಆಗ್ತೀರಾ.
ಹಾ
ನಾನು ಕೇಳ್ಕೊಳ್ಳೋದೇನಂದ್ರೆ, ನೀವು ಸಿನಿಮಾಗೆ ಆ ಚಿನ್ನಿನೇ ಕರ್ಕೊಂಡ್ ಬನ್ನಿ, ಇಬ್ರು ತುಂಬಾ ಎಂಜಾಯ್ ಮಾಡ್ತೀರಾ.
ಓಕೆ, ನೀವು ಇದೇ ಫಸ್ಟ್ ಟೈಮ್ ಡೈರೆಕ್ಟ್ ಮಾಡ್ತಾ ಇದ್ದೀರಾ, ಹಾಗೆ priyanka ಅವರು ಫಸ್ಟ್ ಟೈಮ್ ನಟಿಯಾಗಿ ಅವ್ರು ಆಕ್ಟ್ ಮಾಡ್ತಾ ಇದ್ದಾರೆ. ಏನ್ ಅನ್ಸ್ತಾ ಇದೆ ನಿಮ್ಮಿಬ್ರು ಕಾಂಬಿನೇಷನ್ ಬಗ್ಗೆ?
ಇಲ್ಲ ಮೇಡಮ್, ಫಸ್ಟ್ ಆಫ್ ಆಲ್ ನಮ್ಗೆ ಹೊಸಬ್ರನ್ನ ನಂಬಿ ನಮ್ಗೊಂದು ಅವಕಾಶ ಕೊಟ್ಟಿದ್ದು ತರುಣ್ ಸರ್. ತರುಣ್ ಸರ್ ಈಗ ಆಲ್ರೆಡಿ ಒಂದು ಲೆಜೆಂಡ್ ಡೈರೆಕ್ಟರ್ ಅವರು, ಒಂದು ಒಳ್ಳೆ ಪ್ರೊಡಕ್ಷನ್ ಹೌಸ್ ಶುರು ಮಾಡಿದ್ದಾರೆ.
ಓಕೆ,
ಅವ್ರಿಗೆ thanks ಹೇಳ್ಬೇಕು ನಾವು.
ಹ್ಮ್
ನಾವು ಹೊಸಬ್ರಾಗಿ ಬಂದಿದೀವಲ್ಲ, ನಾವೇನ್ ಹೇಳ್ತೀವಿ ಅನ್ನೋದಕ್ಕಿಂತ ನಮ್ಮ ನೋಡುವಂತ ಪ್ರೇಕ್ಷಕರಾಗ್ಲಿ ಅಥವಾ ನಮ್ಗೆ ನಂಬಿಕೆ ಇಟ್ಟು ಕೆಲಸ ಕೊಟ್ಟಿರುವಂತ ಪ್ರೊಡಕ್ಷನ್ ಆಗ್ಲಿ, ಅವ್ರು ಏನ್ ಹೇಳ್ತಾರೆ ಅನ್ನೋದ್ರೆ ನಮ್ಗೆ ಇಂಪಾರ್ಟೆಂಟ್ ಮೇಡಮ್.
ಖಂಡಿತ ಸರ್. ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನ್ ಹೇಳ್ತೀರಿ?
ಇಲ್ಲ, ಎಲ್ರು ಸೆಪ್ಟೆಂಬರ್ ಐದನೇ ತಾರೀಕು elumale cinema release ಆಗ್ತಿದೆ. ಈಗ ಆಲ್ರೆಡಿ ನೀವು ಸಾಂಗ್ಗಳಿಗೆ ತುಂಬಾ ಸಪೋರ್ಟ್ ಮಾಡಿದೀರಾ. ಹಾಗಾಗಿ ಸಿನಿಮಾನು ಬಂದು ನೋಡಿ. ನೀವು ಕೊಡುವಂತ ಇನ್ನೂರು ರೂಪಾಯಿ ನೀವು ಸ್ಪೆಂಡ್ ಮಾಡುವಂತ ಟೂ ಅವರ್ಸ್ಗೆ ನ್ಯಾಯ ಒದಗಿಸುವಂತ ಕೆಲಸನ ನಮ್ಮ ಇಡೀ ತಂಡ ಮಾಡಿದೆ. ನೀವು ಸಿನಿಮಾ ನೋಡಿ. ನಾನು ಪರ್ಸನಲ್ ಸೋಷಿಯಲ್ ಮೀಡಿಯಾದಲ್ಲಿ ಇರ್ತೀವಿ, ಎಲ್ಲದ್ರಲ್ಲಿ ಇರ್ತೀವಿ. ನಿಮ್ ರಿಪ್ಲೈ ಕೊಡಿ. ನಾವು ತಿದ್ಕೊಳ್ಳೋ ತರ ಇದ್ರು ನಾವು ರೆಡಿ ಇದೀವಿ. ಒಟ್ಟಾರೆ ನಿಮ್ಗೆ ಒಳ್ಳೆ ಸಿನಿಮಾ ಕೊಡುವಂತ ಪ್ರಯತ್ನದಲ್ಲಿ ಇಡೀ ತಂಡ ಇದೀವಿ. ಆಕ್ಚುಲಿ ಇದನ್ನ ಅಂದ್ರೆ ಕರಿಬೇಕು ಅಂತ ಏನಿಲ್ಲ. ಚಿನ್ನಿ,
ಅವ್ರಿಗೊಂಚೂರು ಜಾಗ ಮಾಡ್ಕೊಡಿ.
ಇಲ್ಲ, ಪ್ರತಿಯೊಬ್ರು ಲೈಫಲ್ಲಿ ಒಬ್ಬೊಬ್ರು ಚಿನ್ನಿ ಇರ್ತಾರೆ. ಇದು ನನ್ನ ಲೈಫಲ್ಲಿ ಚಿನ್ನಿ, ಹಾಗೆ ನಿಮ್ಮ ಲೈಫಲ್ಲೂ ಎಲ್ರ ಲೈಫಲ್ಲೂ ಒಬ್ಬೊಬ್ರು ಚಿನ್ನಿ ಇರ್ತಾರೆ. ನನ್ನ ವೈಫು ಅಂದ್ರೆ ನೀವು ಕೂಡ ನನ್ನ ನಂಬೋದು ಏನಕ್ಕೆ ಅಂದ್ರೆ, ಅವತ್ತು ನನ್ನ ನಂಬಿದ್ದೆ ನಮ್ಮ ಅಮ್ಮಂಗೆ ನಾನು ನಂಬಿಕೆ ಉಳಿಸ್ಕೊಂಡಿದ್ದೀನಿ. ಅವತ್ತು ನನ್ನ ನಂಬಿ ಮದ್ವೆ ಆದಂತ ನನ್ನ ಹೆಂಡತಿನೂ ಕೂಡ ನಾನು ಇವತ್ತು ನಂಬಿಕೆ ಉಳಿಸ್ಕೊಂಡಿದ್ದೀನಿ. Thank you, thank you madam, thank you madam.
Thank you sir, thank you so much.